ರೊಟ್ಟಿ ತಟ್ಟೋರೆಲ್ಲ ಹೇಗಿದ್ದೀರಾ ಅಂತ ಕೇಳಬೇಕು. ಅಮ್ಮಂದ್ರ ನೀವು ಅಲ್ಲ, ಹೋದ್ರ? ಮತ್ತೆ ಇಲ್ಲಿರೋರೆಲ್ಲ ಪಲ್ಯ ಮಾಡೋರ? ಈ ವೇದಿಕೆಯನ್ನು ಒಂದು ರೀತಿ ಶ್ರೇಷ್ಠಗೊಳಿಸಿದ, ಹೆಮ್ಮೆಗೊಳಿಸಿದ ನನ್ನ ಅಣ್ಣನ ಸಮಾನರಾದ ಸುಭಾಷ್ರವರೇ ಹಾಗೂ ಶ್ರೀಮತಿ ಸುಭಾಷ್ರವರೇ, ಇನ್ನೊಬ್ಬ ಸಹೋದರ, ನಮ್ಮ ಮನೆಯ ಸದಸ್ಯನೇ ಅಂತಲೇ ಅನ್ಬೋದು, ಸದಾಶಿವ ಶೆಣೈರವರೇ, ಈಗ ತಾನೇ ನಮ್ಮನ್ನೆಲ್ಲ ಮಾತಾಡಿ ಹೊರಟರು ಶಿವಾನಂದ ತಗಡೂರವರೇ, ಮತ್ತೆ ರಾಜೇಂದ್ರ ಅಣ್ಣ ಅವರೇ, ಪ್ರಹ್ಲಾದ್ರವರೇ, ಮತ್ತೆ ಇನ್ನೆಲ್ಲರೂ ಹಲವಾರು ಹಿರಿಯ ಪತ್ರಕರ್ತರೇ, ಮತ್ತು ಇಲ್ಲಿ ಇಬ್ಬರು ಮಹನೀಯರನ್ನು ನೆನಪಿಸುವ ಹೆಂಗಾಗ್ತಿತ್ತು ಅಂತಂದ್ರೆ ಅಣ್ಣವ್ರು ಇದ್ದಿದ್ರೆ ಅಂತ ಅನ್ನುವಷ್ಟು ಮಟ್ಟಿಗೆ ಅವರಿಬ್ರು ಬಾಡಿ ಲ್ಯಾಂಗ್ವೇಜ್ ನೋಡಿ ಎಲ್ಲಿಯೂ ಕೂಡ ಅವರ ಸ್ವಂತ ಹೆಸರನ್ನು ಅವ್ರು ಮರ್ತಿದಾರೋ ಏನೋ ಅಂತ ಅನ್ಸ್ಬಿಡ್ತು ನನಗೆ. ಅಂದ್ರೆ ಅವ್ರು ಹೇಗೆ ನಡ್ಕೊಳ್ತಿದ್ರು ಅನ್ನೋದು ಮರ್ತೋಗಿದ್ದಾರೆ ಏನೋ ಅಂತ ಅನಿಸ್ತು. ಅಂದ್ರೆ ಅಣ್ಣ ಅವ್ರು ಹಿಂಗೆ ಮೈಕ್ ಇದ್ದಾಗ ಹಿಂಗೆ ಮೈಕ್ ಪಕ್ಕದಲ್ಲಿ ಇಟ್ಬಿಟ್ಟು ಆ ಏನು ಅಂತ ಕೇಳೋದು, ಹಾಗೆ ಮಾತಾಡೋದು, ಹಾಗೆ ನಗೋದು, ಅದನ್ನೆಲ್ಲ ನನಗೆ ಒಂಥರ ಅವ್ರ ಜೊತೆ ಫಂಕ್ಷನ್ಗಳಿಗೆ ಹೋಗಿದ್ದೆಲ್ಲ ನೆನಪಾಗ್ತಾ ಇತ್ತು ನಿಮ್ಮನ್ನ ನೋಡಿ. ಆಮೇಲೆ ವಿಷ್ಣು ಸರ್ ಅವರನ್ನ ನೋಡಿದಾಗಲೂ ಅಷ್ಟೇ ನೋಡಿ, ಅವ್ರು ಎಲ್ಲಾರು ಒಂದ್ ಕಡೆ ಅವ್ರ ತರ ನೀವಿಬ್ರು ನಿಮ್ ಮರ್ತೆ ಹೋಗ್ಬಿಟ್ಟಿದ್ದೀರ ಕಣಪ್ಪ. ನಿಮ್ಮಿಬ್ರು ನಿಜವಾದ ಹೆಸರು ಹೇಳಿ. ಅಜಿತ್ ಕುಮಾರ್, ಜಯಶ್ರೀ ರಾಜ್. ಅಜಿತ್ ಕುಮಾರ್ ಅವರು ರಾಜ್ಕುಮಾರ್ ಅವರಾಗಿ, ಜಯಶ್ರೀ ರಾಜ್ ಅವರು ವಿಷ್ಣು ಸರ್ ಆಗಿ. ಬಹುಶಃ ಅಜಿತ್ ಇಬ್ರು ಜಯಶ್ರೀ ಇಬ್ರು ಮರ್ತೋಗಿದ್ದೀರಾ ನೀವು. ವಿಷ್ಣು ಸರ್ ಆ ಥರ ಅಣ್ಣವ್ರ ಥರ ಕಾಣಿಸ್ತಾ ಇದ್ದೀರಿ. ಅವರು ದೈವಪುತ್ರರು ಅವರೆಲ್ಲರೂ. ಅವ್ರ ಜೊತೆ ಎಲ್ಲ ಕೆಲಸ ಮಾಡಿದ ಸೌಭಾಗ್ಯ ನಂಗೆ ಭಗವಂತ ಅವಕಾಶ ಕೊಟ್ಟನಲ್ಲ ಅನ್ನೋದೇ ನನಗೆ ತುಂಬಾ ಸಂತೋಷ. ಇವತ್ತು ಮುಖ್ಯ ಕಾರಣ ಇಲ್ಲಿ ಬರೋದಕ್ಕೆ, ನಾನು ಬಹಳ ವರ್ಷದಿಂದ ಲಿಂಗಣ್ಣ ನನ್ನ ಕರಿತಾನೆ ಇದ್ರು, ನೀವು ಬರಬೇಕು ನಮ್ಮ ಹೋಟ್ಲಿಗೆ, ನೀವು ಬರಬೇಕು ನಮ್ಮ ಹೋಟ್ಲಿಗೆ ಅಂತ ಹೇಳಿ. ನನಗೆ ಯಾಕೋ ಬರೋಕ್ಕಾಗ್ತಿರ್ಲಿಲ್ಲ, ಬರಬಾರ್ದು ಅಂತ ಏನಿರ್ಲಿಲ್ಲ, ಆದ್ರೆ ಏನೋ ಬೇರೆ ಬೇರೆ ಕಾರಣಗಳಿಂದ ಇಲ್ಲಿ ಬರೋದು ತಪ್ಪು ಹೋಗ್ತಾ ಇತ್ತು. ಈ ವರ್ಷ ಬಂದಿದ್ದೇನೆ ಅಂತಂದ್ರೆ ಬಹುಶಃ ನನ್ನ ಭಾಗ್ಯ ಅಂತಲೇ ನಾನು ಭಾವಿಸ್ತೀನಿ. ಯಾಕಂದ್ರೆ ಎಷ್ಟೋ ತಿಂಡಿಗಳನ್ನ ನಾನು ಖಂಡಿತವಾಗ್ಲೂ ನೋಡಿಲ್ಲ ನೀವು ಕೊಟ್ಟಾಗ. ಆಮೇಲೆ ಆ ಸುಭಾಷಣ್ಣ ಹೇಳಿದ್ರಲ್ಲ ಆ ಪುಡಿ ಬಗ್ಗೆ, ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ, ನಾನು ವಿಟಮಿನ್ ಸಿಗುತ್ತೆ, ಉಪವಾಸ ಇದ್ದಾಗ ಅದನ್ನ ತಿಂತಾರೆ ನಿಮ್ ಕಡೆ, ಅಂದ್ರೆ 16 ವಾರ ಸೋಮವಾರಗಳು ಉಪವಾಸಗಳೆಲ್ಲ ಇದ್ದಾಗ ಇದನ್ನೇ ವಿಟಮಿನ್ಸ್ ತರ ಅದೇ ಊಟದ ತರ ತಿಂತಾರೆ ಅಂತ. ಅದು ನನಗೆ ತುಂಬಾ ಉಪಯೋಗ, ನನ್ನ ಡಯಟ್ಗೂ ತುಂಬಾ ಉಪಯೋಗ. ನಾನು ಆಲ್ಮೋಸ್ಟ್ ಒಂದು ವರ್ಷ 4 ತಿಂಗಳು ಉಪವಾಸದಲ್ಲೇ ಇದ್ದೆ. ಯಾಕಂದ್ರೆ ನಾನು ಅತ್ಯಂತ ದೈಹಿಕವಾಗಿ ತುಂಬ ಆರೋಗ್ಯವಾಗಿದ್ದೆ, 104 ಕೆಜಿ ಆಗುವಷ್ಟು. ಸೊ ಅದರಿಂದ ಇಮಿಡಿಯೇಟಾಗಿ ನಾನು ಸಣ್ಣ ಆಗಬೇಕು ಅಂದಾಗ ನಾನು ಊಟದಲ್ಲಿ ಸ್ವಲ್ಪ ಕಮ್ಮಿ ಮಾಡ್ತಾ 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 ಬಂದಿದ್ದು. ನಿಮ್ಮ ಪುಡಿ ನನಗೆ ಯೂಸ್ ಆಗುತ್ತೆ, ಅದಕ್ಕಿಂತ ಹೆಚ್ಚಾಗಿ ನನ್ನ ಮಗನಿಗೆ ಯೂಸ್ ಆಗುತ್ತೆ ಅನ್ನೋದು ನನಗೆ ತುಂಬ ಖುಷಿ ಅನ್ನಿಸ್ತು. ಕವಿತನ ನೋಡಿದ ತಕ್ಷಣ ಎಂಥ ಲಕ್ಷಣವಾದ ಹೆಣ್ಮಗಳು, ವೇಣೂರು ಕೊಡಲ್ಲ, ಎಂಥ ಲಕ್ಷಣವಾದ ಹೆಣ್ಮಗಳು. ನಾನು ಲಿಂಗಣ್ಣಗೆ ಹೇಳಿದೆ, ನಿಮ್ದೇನಾದ್ರೂ ಸಕ್ಸಸ್ ಆಗಬೇಕು ಆಗಿದೆ ಅಂತಂದ್ರೆ ಈ ಹೆಣ್ಮಗಳೇ ಕಾರಣ ನೋಡಿ, ಈ ಲಕ್ಷಣನೇ ಕಾರಣ ನಿಮಗೆ ಅಂತ ಹೇಳಿ. ಅದಕ್ಕಿಂತ ಹೆಚ್ಚಾಗಿ ನನಗೆ ಖುಷಿ ಅನಿಸಿದ್ದು ಅಂದರೆ ಅವ್ರ ತಾಯಿಯವ್ರನ್ನ ನೋಡಿ. ಅಮ್ಮ ತುಂಬ thanks ಅಂದರೆ ಈಗಲೂ ಅಷ್ಟು ಆಕ್ಟಿವ್ ಆಗಿ ಬಂದು ನೀವು ಕೂತ್ಕೊಂಡು ಗಲ್ಲಪಟ್ಟಿಗೆ ಹತ್ರ ಅಲ್ಲಿ ಕೂತ್ಕೊಂಡು ಅಲ್ಲೆಲ್ಲರೂ ಮಾತಾಡೋದು, ಇದು ಮಾಡೋದು, ಮ್ಯಾನೇಜ್ ಮಾಡೋದೆಲ್ಲ ಇದೆಯಲ್ಲ, ಅದು ತುಂಬ ಕಷ್ಟವಾದ ಕೆಲಸ. ಯಾಕಂದರೆ ಬೆಂಗಳೂರಂಥ ನಗರದಲ್ಲಿ ಆ ಹೋಟೆಲ್ ಅಫ್ಕೋರ್ಸ್ ಎಲ್ಲವೂ ಸಕ್ಸಸ್ ಆಗುತ್ತೆ. ಯಾಕಂದರೆ ನಾವು ಮನೇಲಿ ಅಡುಗೆ ಒಲೆ ಹಚ್ಚೋದೇ ಬಿಟ್ಬಿಟ್ಟಿದ್ದೀವಿ. ತಿಂಡಿಗೆ ಒಂದು ಹೋಟ್ಲು, ಮಧ್ಯಾಹ್ನ ಒಂದು ಹೋಟ್ಲು, ಸಾಯಂಕಾಲಕ್ಕೆ ಒಂದು ಹೋಟ್ಲು, ಇನ್ನೊಂದು ಈ ಥರದ ಒಂದು ಜೀವನ ಶೈಲಿ ಬೆಳೆಸ್ಕೊಂಡು ಹೊರಟೋಗಿದ್ದೀವಿ. ಮನೆ ಊಟ ಎಲ್ಲಿ ಸಿಗುತ್ತಪ್ಪ, ಎಲ್ಲಿ ಶುಚಿಯಾಗಿ ಸಿಗುತ್ತಪ್ಪ, ಎಲ್ಲಿ ರುಚಿಯಾಗಿ ಸಿಗುತ್ತಪ್ಪ ಅಂತ ಹುಡುಕಾಡ್ತಾ ಹೋಗ್ತೀವಿ. ಅದರಲ್ಲೂ ನಮ್ಗೆ ಎಲ್ಲಿ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಮನೆ ಊಟ ಸಿಗುತ್ತೆ ಅಂತಂದ್ರೆ ತಕ್ಷಣ ಅಲ್ಲಿ ಓಡೋಗಿ ಏನಾದ್ರು ತಿನ್ನಕ್ಕೆ ಪ್ರಯತ್ನ ಪಡ್ತೀವಿ. ನಾನು ಭಾಳ ಊಟದ ಪ್ರಿಯೆ. ನಾನು ಹ್ಯಾಂಗು ಇಲ್ಲಿ ನಿಮ್ಮ ಎಲ್ಲೋದ್ರವರು, ಹಾಂ ಇಲ್ಲೇ ಇದೆಯಾ ಅಪ್ಪಿ, ಶೆಣೈ ಹೇಳ್ತಿದ್ರು, ಹ್ಯಾಂಗು ಅಂದರೆ ಕೊಂಕಣಿಯಲ್ಲಿ ಇಲ್ಲಿ ಬನ್ನಿ ಅಂತ, ಇಲ್ಲಿ ಬನ್ನಿ ಅಂತ ಕರೆಯೋದು. ನಾವು ಮಂಗಳೂರಿಗೆ ಬಂದಾಗೆಲ್ಲ ಒಂದು ದೇವಸ್ಥಾನಗಳನ್ನ ಹೇಗೆ ನಾನು ವಿಸಿಟ್ ಮಾಡಲೇಬೇಕು ಅಂದ್ಕೊಳ್ತಿದ್ದೆ. ಇನ್ನೊಂದು ಪ್ಲೇಸ್ ಇತ್ತು, ಐಡಿಯಲ್ ಐಸ್ ಕ್ರೀಮ್ ಅಂತೇಳಿ. ಅಲ್ಲಿ ಹೋಗಿ ತಿಂಡಿ ಏರ್ಪೋರ್ಟ್ ಬರ್ತಾನೆ ಇರಲಿಲ್ಲ. ಏನಾದ್ರು ಒಂದಾದ್ರು ತಿನ್ನೋಣ ಕಣಪ್ಪ, ಏನಾದ್ರು ತಿನ್ನೋಣ ಅಂದ್ರೆ ಅಲ್ಲಿ ಅದೊಂಥರ ಸೆಳೆತ, ಅದೊಂದು ಆ ಐಸ್ ಕ್ರೀಮ್ ತಿನ್ನಲೇಬೇಕು ಅಂತ ಹೇಳಿ. ಈಗ ನೀವು ಅವರಷ್ಟೇ ಮಟ್ಟಿಗೆ ನೀವು ಕೆಲವೇ ವರ್ಷಗಳಲ್ಲಿ ಬಂದಿರೋದು ನಿಮ್ಮ ಯಶಸ್ಸಿನ ಹಾದಿ ತೋರಿಸುತ್ತೆ. ಇದನ್ನು ಹಾಗೆ ಕಾಪಾಡ್ಕೊಳ್ಳಿ. ಯಾಕಂತಂದರೆ ನಮಗೆ ಯಶಸ್ಸು ಕಷ್ಟಪಟ್ಟು ಹೆಂಗೋ ಪಡೆದು ಬಿಡ್ತೀವಿ, ಅದನ್ನು ಮೇಂಟೈನ್ ಮಾಡೋದಿದೆಯಲ್ಲ, that's a very biggest challenge. ಬಹುಶಃ ಲಿಂಗಯ್ಯನವರು ಕೂಡ ಅದನ್ನು ಅನುಭವಿಸಿರ್ತಾರೆ. ಯಾಕಂದರೆ ಒಂದು ಸತಿ ನೀವು ಮಾಡಿದ್ಮೇಲೆ ನಿಮ್ಮನ್ನು ಕಾಪಿ ಮಾಡೋಷ್ಟು 100 ಜನ ಬರ್ತಾರೆ. So that is again competition for you. So ಇಲ್ಲಿ ಉತ್ತರ ಕರ್ನಾಟಕದ ಊಟ ಸಿಗುತ್ತೆ ಅಂದರೆ, ಉತ್ತರ ಕರ್ನಾಟಕದ ಊಟ ಇಲ್ಲಿ ಹೋಗ್ತಿದ್ದಾರೆ ಅಂದರೆ ಅವರಷ್ಟೇ ಚೆನ್ನಾಗಿ ಮಾಡಬೇಕು ಅಂತೇಳಿ ಇನ್ನೊಂದು 25 ಉತ್ತರ ಕರ್ನಾಟಕ ಹೋಟೆಲ್ಗಳು ಪ್ರಾರಂಭ ಆಗ್ತವೆ. ಆದರೆ ಅದರ ರುಚಿಯನ್ನು ಶುಚಿಯನ್ನು ಕಾಪಾಡ್ಕೊಂಡು ಬರಬೇಕು ಅನ್ನೋದು ನನಗೆ ಇಲ್ಲಿ ಬಂದ ತಕ್ಷಣ ನನಗೆ ಅನಿಸಿದ್ದು. ನನಗೆ MTR hotel, ನಮ್ಮ ಬೆಂಗಳೂರಿನಲ್ಲಿ MTR hotel ಇದೆಯಲ್ಲ, ಅದೇ ರೀತಿ ಅನ್ನಿಸ್ತು ರೀ. ಇದೆಲ್ಲ ಒಂಥರ ಇಂಟೀರಿಯರ್ ಎಲ್ಲಿಯೂ ಕೂಡ ನೀವು ಆಧುನೀಕರಣ ಮಾಡದೆ, ಎಲ್ಲಿಯೂ ಕೂಡ ಆರ್ಟಿಫಿಷಿಯಲ್ ಆಗಿ ಮಾಡದೆ, ಎಲ್ಲಿಯೂ ಕೂಡ ಆಡಂಬರ ಮಾಡದೆ, ಅದೇ ಇದರಲ್ಲಿ ನೀವು ಒಳ್ಳೆಯ ಊಟವನ್ನು ಕೊಡ್ತಾ ಇರೋದೇ ನಿಮಗೆ ಸಕ್ಸಸ್ ಅಂತ ನಾನು ಭಾವಿಸ್ತೀನಿ. ನಾನು ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಬಂದಿದ್ದೀನಿ, ತುಂಬ ಖುಷಿ ಅನ್ನಿಸ್ತು, ತುಂಬ ಸಂತೋಷ ಅನ್ನಿಸ್ತು. ನಾನು ಆಗಾಗ ಖಂಡಿತ ಬರ್ತೀನಿ.
ಇದನ್ನೆಲ್ಲ ಅಮ್ಮನ ತಿಂಡಿ ತಿನಿಸುಗಳನ್ನೆಲ್ಲ ತಗೊಂಡು ಹೋಗೋಕೆ ಬರ್ತೀನಿ. ಬಟ್ ತುಂಬ ತುಂಬ ಕ್ಷಮೆ ಇರಲಿ, ನಾನು ಇಷ್ಟು ದಿನ ನಿಮ್ಮ ಕಾರ್ಯಕ್ರಮಕ್ಕೆ ಬರದೇ ಇದ್ದಿದ್ದಕ್ಕೆ. ಬಟ್ ತುಂಬ ಸಂತೋಷ ಅನ್ನಿಸ್ತು. ಕವಿತಾ, ಲಿಂಗಣ್ಣ, ನೀವು ನಿಮ್ಮ ಪತ್ರಿಕೆನೇ ಪ್ರಾರಂಭ ಮಾಡಿದ್ರಿ, ಪತ್ರಿಕೆಗೂ ಒಳ್ಳೇದಾಗಲಿ. ಕ್ಯಾಲೆಂಡರ್ ಕೊಟ್ರಿ, ಕ್ಯಾಲೆಂಡರ್ ಈ ವರ್ಷದ ಪ್ರತಿಯೊಂದು ದಿನವೂ ಕೂಡ ದೊಡ್ಡ ಯಶಸ್ಸು ನಿಮ್ಮ ಸಂಸ್ಥೆ ಕಾಣ್ತಾ ಇರಲಿ ಅಂತ ಹೇಳ್ತಾ, ಇನ್ನು ಸುಕನ್ಯಾ ಬಗ್ಗೆ ಎಲ್ಲರೂ ಮಾತಾಡಿದ್ರು. ಆ ಹೆಣ್ಮಗುನ ಅಫ್ಕೋರ್ಸ್ ನಾವು TV9 ವಾರ್ತೆಗಳೆಲ್ಲ ಓದ್ಬೇಕಾದ್ರೆ ಅದಕ್ಕೆಲ್ಲ ಹೋಗ್ತಾ ಇದ್ದಾಗ ನಾನು ನೋಡ್ತಾ ಇದ್ದೆ. ಆ ಹೆಣ್ಮಗಳು ಹೇಳ್ತಿದ್ಲು, ನನ್ನ ಕೆನ್ನೆ ತುಂಬ ದಪ್ಪ ದಪ್ಪ ಇತ್ತು, ಅದಕ್ಕೋಸ್ಕರ ತಾರಾ ತಾರಾ ಅಂತ ಇದ್ರು ನನ್ನ ಅಂತ. ಹೌದು, ನನ್ನನ್ನು ತುಂಬ ಜನ ನನ್ನ ಸಿನಿಮಾ ಬಿಗಿನಿಂಗ್ ಕಾಲದಲ್ಲಿ ಯಾರು ನನ್ನ ಅದೇ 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 ದಪ್ಪ ದಪ್ಪ ಕೆನ್ನೆ ಇದ್ದಾಳಲ್ಲ, ದಪ್ಪ ದಪ್ಪ ಕೆನ್ನೆ ಇದ್ದಾಳಲ್ಲ ಅಂತಾನೆ ಮಾತಾಡ್ತಾ ಇದ್ದಿದ್ದು ನನಗೆ. ಯಾರ್ಯಾರು ಗುಂಡು ಗುಂಡು ಮುಖ ಇರುತ್ತೋ ಅವರೆಲ್ಲ ತಾರಾ ತಾರಾ ಅಂತ ಅನ್ನಿಸ್ಕೊಳ್ಳೋರು. ಹಿಂಗೆ ಭಾಳ ಖುಷಿ ಅನ್ನಿಸ್ತು. ನೀನು ನಿರೂಪಣೆಗೆ ಬಂದು ಭಾಳ ಚೆನ್ನಾಗಿ ನಿರೂಪಣೆಯನ್ನು ಮಾಡಿದ್ದಿ. ಅನೇಕ ಪತ್ರಿಕಾ ರಂಗದವ್ರು ಇಲ್ಲಿ ಬಂದಿದ್ದೀರಿ. ಬಹುಶಃ ಲಿಂಗಣ್ಣನ ಅದೊಂದು ಬಾಂಧವ್ಯ, ನೀವು ಮಾತಾಡೋ ರೀತಿ, ಶಿವಣ್ಣನೂ ಹೇಳ್ತಿದ್ರು, ಜನ ಹೇಳ್ತಾ ಇದ್ರು, ನಾವಿಲ್ಲೇ ಪಕ್ಕದಲ್ಲಿರೋದು, ಅವ್ರು ಬಿಡೋದೇ ಇಲ್ಲ ಅಂತ. ಅದಕ್ಕೆ ನಮ್ಮ ಕವಿತಾ ಬಹಳ ಚೆನ್ನಾಗಿ ಹೇಳಿದ್ರು. ಅದಕ್ಕೆ ಅವರು ಕಾಡ್ಲಿಂಗೇಶ್ವರ ಅಂತ ಹೇಳಿದ್ರು, ಬರೀ ಕಾಡೋದೇ ಕೆಲಸ ಅವ್ರದ್ದು ಅಂತ ಹೇಳಿ. ಎಷ್ಟು ಕಾಡ್ತಿದ್ದೀರಿ ಅಂತಂದ್ರೆ ಕವಿತಾ 4 ಗ್ರಾಮ್ ಕೂಡ ದಪ್ಪ ಆಗಿಲ್ಲ, ಅಷ್ಟೊಂದು ಕಾಡಿದ್ದೀರಿ ಅಂತ ಅರ್ಥ ಆಯ್ತು. ಈ ದೊಡ್ಡ ಸಕ್ಸಸ್ ಈ ಹೋಟೆಲ್ದು ಅಂತಂದ್ರೆ ಬಹುಶಃ ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವ ಎಲ್ಲರೂ ಕೂಡ, ಆ ಎಲ್ಲಾ ಸಹೋದರ ಸಹೋದರಿಯರು ಕೂಡ ಈ ಸಂಸಾರ ಸಮೇತ ಇಲ್ಲಿರೋದು ನೋಡಿದ್ರೆ ನೀವು ಅವ್ರ ಸಂಸಾರವನ್ನು ನೋಡ್ತಿದ್ದೀರಾ ಅಂತ ಅನ್ನಿಸ್ತು ಮಾಲೀಕರಾಗಿ. ಎಲ್ಲರಿಗೂ ಕೂಡ ನಾನು ಹೊಸ ವರ್ಷದ ಹಾಗೂ ಕ್ಯಾಲೆಂಡರ್ ಹೊಸ ವರ್ಷದ ಸಂಕ್ರಾಂತಿ ಹಬ್ಬ, ಮೊದಲನೇ ಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ. ನಮಸ್ಕಾರ, ನಮಸ್ಕಾರ.